ಧರಿಸುವುದು ನಮ್ಮ ಜವಬ್ದಾರಿ ಮತ್ತು ನಮ್ಮ ಸುರಕ್ಷತೆಗಾಗಿ: ಸಾಮ್ರಾಟ್ ಸುಬ್ಬು. ಕೋಲಾರ ಜಿಲ್ಲೆಯ ಎಲ್ಲ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಹೆಲ್ಮೆಟ್ ಧರಿಸುವುದು ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಸುರಕ್ಷತೆಗಾಗಿ. ಜಿಲ್ಲೆಯ ರಕ್ಷಣಾಧಿಕಾರಿಗಳಾದ ನಿಖಿಲ್ ಕುಮಾರ್ ಅವರು ಡಿಸೇಂಬರ್ 1ರಿಂದ ಹೆಲ್ಮೆಟ್ ಧರಿಸಲೇಬೇಕು ಎಂಬ ಒಳ್ಳೆ ಆದೇಶ ಹೊರಡಿಸಿದ್ದಾರೆ ಎಂದು ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷ ಸುಬ್ಬು ಹೇಳಿದರು. ನಗರದ ಜಯನಗರದಲ್ಲಿರುವ ಡಾ ಬಿಆರ್ ಅಂಬೇಡ್ಕರ್ ಪಾರ್ಕ್ ಆವರಣದಲ್ಲಿ ಸೋಮವಾರದಂದು ಬೆಳಗ್ಗೆ ಯುವಶಕ್ತಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಿದ್ದ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿ, ನಮ್ಮ ಅಮ್ಮ ನನಗೆ ಯಾರೇ ಆಗಲಿ ಬದುಕಿರುವ ದಿನಗಳಲ್ಲಿ ಜನರಿಗೆ ಉಪಯೋಗವಾಗುವ ಕೆಲಸ ಮಾಡಬೇಕು ಎಂಬಂತಹ ಮಾತುಗಳನ್ನೇಳಿದ್ದು, ಅವರ ಮಾತನ್ನು ಪ್ರೇರಣೆಯಾಗಿ ತೆಗೆದುಕೊಂಡು ಹಲವಾರು ಸಮಾಜಮುಖಿ ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದೇನೆ. ಅದೇ ರೀತಿ ಇಂದು ಸುಮಾರು 100ಕ್ಕೂ ಹೆಚ್ಚಿನ ಹೆಲ್ಮೆಟ್ ಉಚಿತವಾಗಿ ವಿತರಣೆ ಮಾಡಿದ್ದೇನೆ. ಪೊಲೀಸ್ ಅವರು ಹೆಲ್ಮೆಟ್ ಧರಿಸಿ ಎಂದು ಒತ್ತಾಯ ಮಾಡುವುದು ನಮ್ಮ ಪ್ರಾಣ ಕಾಪಾಡುವ ಸಲುವಾಗಿ. ಹಾಗಾಗಿ ಈ ವಿಚಾರದಲ್ಲಿ ಯಾರೂ ಸಹ ನಿರ್ಲಕ್ಷ್ಯ ತೋರಬೇಡಿ. ನಿಮ್ಮನ್ನು ನಂಬಿಕೊಂಡು ನಿಮ್ಮ ಮನೆಯಲ್ಲಿ ನಿಮ್ಮ ಕುಟುಂಬ ಇರುತ್ತದೆ. ಅವರ ಜವಾಬ್ದಾರಿ ನಿಮ್ಮದಾಗಿರುತ್ತೆ ಎಂಬ ವಿಷಯ ಮರೆಯಬೇಡಿ ಎಂದು ಹೇಳುವ ಮೂಲಕ ಎಲ್ಲ ಜನತೆಗೆ ಉತ್ತಮ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಉಪಾಧ್ಯಕ್ಷ ಎಚ್ ವಿ ಸುಬ್ರಮಣಿ, ದಲಿತ್ ನಾರಾಯಣಸ್ವಾಮಿ, ಚೇತನ್ ಬಾಬು, ಆನಂದ್, ಬಾಲಾಜಿ, ರಾಜು, ಬೆಗ್ಲಿ, ಅಭಿಲಾಷ್, ಲೋಹಿತ್ ಮತ್ತು ಸ್ನೇಹಿತರು ಇದ್ದರು.
ಹೆಲ್ಮೆಟ್ ಕೊಡೋದನ್ನ ನಾವಿವತ್ತು ಅಂಬೇಡ್ಕರ್ ಪಾರ್ಕಲ್ಲಿ ವಿತರಣೆ ಮಾಡಿದ್ವಿ. ಅಲ್ಲಿಂದ ಜನ ಕ್ರೌಡ್ ಆಗಿ ಈಗ ಇಲ್ಲಿ ಬಂದು ಈಗ ನಮ್ಮ ಮನೆ ಹತ್ರ ಒಂದು ಸುಮಾರು ಒಂದು 30 ಜನಕ್ಕೆ ಇದು ಮಾಡಿದ್ರೆ, ನಾವು ಈ ಕೆಲಸಗಳು ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ತಾಯಿಯವರ ಮಾತುಗಳು. ಅವ್ರ ಮಾತುಗಳಿಂದ ಪ್ರೇರಣೆಯಾಗಿ ನಾವು ಈ ಕೆಲಸಗಳು ಸಮಾಜಮುಖಿ ಸೇವೆಗಳಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಏನಪ್ಪ ಹೇಳ್ತಾ ಇದ್ರು ಅಂದ್ರೆ, ಮನುಷ್ಯ ಹುಟ್ತಾನೆ, ಸಾಯ್ತಾನೆ, ಆದ್ರೆ ಬದುಕಿರೋ ದಿನ ಒಂದ್ ನಾಲ್ಕು ಜನ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾನಪ್ಪ, ಓ ಇಂಥವನು ಇದ್ನಪ್ಪ ಅಂತ ಹೇಳ್ಬೇಕು, ಈ ತರ ಬದುಕಬೇಕು ಅಂತ ನಮ್ಮ ತಾಯಿಯವರು ಏನ್ ಹೇಳ್ತಾ ಇದ್ರು ಅದನ್ನ ನಾವು ಪ್ರೇರಣೆಯಾಗಿ ತಗೊಂಡು ಇಂಥ ಕಾರ್ಯಗಳು ಮಾಡೋದಕ್ಕೆ ನಮಗೆಲ್ಲ ಸ್ಫೂರ್ತಿ. ಇವತ್ತಿನ ದಿನ ಏನು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮದಲ್ಲಿ ನಮ್ಮ ಜಿಲ್ಲಾ ವಕೀಲರ ಸಂಘದ ಉಪಾಧ್ಯಕ್ಷರು ಸುಬ್ರಹ್ಮಣ್ಯ ಅಣ್ಣವರಿದ್ರು, ಮತ್ತೆ ನಮ್ಮ ಹಿರಿಯ ಹೋರಾಟಗಾರರು ದಲಿತ್ ನಾರಾಯಣ ಸ್ವಾಮಣ್ಣವರು, ನಮ್ಮ ಸ್ನೇಹಿತರು ಎಲ್ಲರೂ ನನ್ನ ಜೊತೆ ಕೈ ಜೋಡಿಸಿ ಸಹಕಾರವನ್ನು ನೀಡಿದ್ರು. ಇವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೇನೆ. ಮತ್ತೆ ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಿ. ಹೆಲ್ಮೆಟ್ ಧರಿಸುವುದು ನಮ್ಮ ಜವಬ್ದಾರಿ, ನಮ್ಮ ಸುರಕ್ಷತೆಗಾಗಿ.
ಪರಿಚಯ ಮಾಡಿ. ನನ್ನ ಹೆಸರು ದಲಿತ್ ನಾರಾಯಣ ಸೋಮಣ್ಣ ಅಂತ ಹೇಳಿ ಮಾತಾಡ್ತಾ ಇದ್ದೀನಿ. ಇವತ್ತೇನು ನಮ್ಮ ಕೋಲಾರಲ್ಲಿ ಒಂದು ಒಳ್ಳೆಯ ಕೆಲಸ ಇವತ್ತು ಹೆಲ್ಮೆಟ್ ಧರಿಸ್ತಕ್ಕಂಥ ಕೆಲಸ ನಡೆದೈತೆ ಅಂತ ಹೇಳಿದ್ರೆ, ನಮ್ಮ ಸಾಮ್ರಾಟ್ ಸುಬ್ಬು ಮತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇವತ್ತು ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮ, ಸುಮಾರು ಹೆಲ್ಮೆಟ್ಗಳು ವಿತರಣಾ ಕಾರ್ಯಕ್ರಮ ಒಂದು ಹಮ್ಮಿಕೊಂಡಿದ್ದಾರೆ. ಎಲ್ಲರಿಗೂ ಹೆಲ್ಮೆಟ್ ಸಿಕ್ಕೈತೆ. ಹಾಗಾಗಿ ನಮ್ಮ ವರಿಷ್ಠ ಅಧಿಕಾರಿಗಳು ಮಾಡಿರ್ತಕ್ಕಂಥ ಹೆಲ್ಮೆಟ್ ಕಡ್ಡಾಯವಾಗಿ ಧರಿಸಿ, ನೀವು ಸುರಕ್ಷಿತವಾಗಿ ಇರಿ ಅಂತ ಹೇಳಿದ್ದಾರೆ. ಹಾಗಾಗಿ ಇವತ್ತು ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹೆಲ್ಮೆಟ್ ಕೊಟ್ಟಿದ್ದಾರೆ, ಉಚಿತವಾಗಿ ಕೊಟ್ಟಿರ್ತಕ್ಕಂಥದ್ದು. ಇನ್ನೂ ಅನೇಕ ಹೆಲ್ಮೆಟ್ ಕೊಡ್ತಾರೆ. ಯಾಕಂದ್ರೆ ಇವರ ತಾಯಿಯ ನೆನಪು ಮತ್ತು ಒಂದು ಕಡೆ ಎಲ್ಲೋ ಗಾಡಿ ಆಕ್ಸಿಡೆಂಟ್ ಆದಾಗ ತಲೆಗೆ ಪೆಟ್ಟು ಬಿದ್ದಿದ್ದ ಸಂದರ್ಭದಲ್ಲಿ ಆ ತಲೆಗೆ ಏಟು ಬಿದ್ದು ಸ್ಟಿಚಸ್ ಹಾಕಿದಾಗ ಅವ್ರ ತಾಯಿ ಒಬ್ಬರು ನೋಡಿ ಆ ನೋವು ಏನೋ ಅರ್ತ್ಕೊಂಡು ತನ್ನ ಮಕ್ಕಳಿಗೆ ಈ ರೀತಿಯಲ್ಲಿ ಆದ್ರೆ ತೊಂದರೆ ಆಗ್ತೈತೆ ಅಂತ ಹೇಳಿ ಅವರ ಒಂದು ನೆನಪಿಗಾಗಿ ಇವತ್ತು ಹೆಲ್ಮೆಟ್ ಕಡ್ಡಾಯವಾಗಿ ಅವರು ಧರಿಸಬೇಕು ಅಂತ ಹೇಳಿ ಸರ್ಕಾರ ಆದೇಶ ಮಾಡಿದ್ರು ಸಹ ಇವತ್ತು ಹೆಲ್ಮೆಟ್ ಕೊಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಹೆಲ್ಮೆಟ್ ಕೊಡೋದಕ್ಕೆ ಅವರು ಒಂದು ಪ್ರೇರೇಪಣೆ ಅವ್ರಿಗೆ ಸಿಗ್ಲಿ ಅಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ಇದು ತಾಯಿ.